ಹಿಂದಿನ bjp ಸರ್ಕಾರದ ಮೇಲೆ ಆರೋಪ ಮಾಡಿದ್ದಂಥ ಗುತ್ತಿಗೆದಾರರು ಈಗ ಕಾಂಗ್ರೆಸ್ ಸರ್ಕಾರದ ಮೇಲೆ ಗಂಭೀರ ಆರೋಪವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಇಬ್ಬರು ಸಚಿವರು ತಮ್ಮ ಕುಟುಂಬರು ಆಪ್ತರ ಜೊತೆಯಲ್ಲಿ ಸೇರಿ ಗುತ್ತಿಗೆ ಹಣವನ್ನು ಬಿಡುಗಡೆ ಮಾಡಿಸ್ಕೊಳ್ತಿದ್ದಾರೆ ಅನ್ನುವಂಥ ಗಂಭೀರ ಆರೋಪವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ಸತೀಶ್ ಜಾರಕಿಹೊಳಿ ಅವರು ಮತ್ತು ಸಚಿವರಾದಂಥ NS Bosaraju, ಈ ಇಬ್ಬರು ಸಚಿವರ ಮೇಲೆ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಯಲ್ಲಿ ಶಾಸಕರಾದಂಥ Mahesh Tenginkai ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈ ಒಂದು ವಿಚಾರ ಭಾಳ ಸ್ಪಷ್ಟವಾಗಿ ಮತ್ತು ಹಿಂದೆ ತಮ್ಮ ಸರ್ಕಾರದ ಮೇಲೆ 40% ಆರೋಪವನ್ನು ಮಾಡಿದರು, ಈಗ ಭಾಳಷ್ಟು ಗಂಭೀರವಾಗಿ 40% ಅಲ್ಲ 60% ಅನ್ನುವಂಥ ಆರೋಪವನ್ನು ಮಾಡಿದರು. ಈಗ ಸಚಿವರ ಆಪ್ತರಿಂದ ಕೆಲಸವನ್ನು ಮಾಡಿಸಿ ಅಥವಾ ಕುಟುಂಬದವರಿಂದ ಕೆಲಸವನ್ನು ಮಾಡಿಸಿ ಈಗ ಆ ಹಣವನ್ನು ಬಿಡುಗಡೆ ಕೂಡ ಮಾಡಿಸ್ಕೊಂಡಿದ್ದಾರೆ. ಅಂದರೆ ಇಲ್ಲಿ ಪಾಲಿಸಿ ಒಂದು ಏನು, ಯಾರು ಮೊದಲು ಗುತ್ತಿಗೆ ಮಾಡಿರ್ತಾರೆ ಅವ್ರಿಗೆ ಹಣ ಬಿಡುಗಡೆ ಮಾಡಬೇಕು ಅಂತ, ಆದರೆ ಆ ಥರದ್ದು ಮಾಡಿಲ್ಲ. ಈ ಬಗ್ಗೆ ಏನು ಹೇಳ್ತಾರೆ ಸರ್?
ನೋಡಿ, ಒಂದು ಈಗಾಗಲೇ ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಾಗ ಭಾರತೀಯ ಜನತಾ ಪಾರ್ಟಿ ಮೇಲೆ ಗುರುತರವಾಗಿರ್ತಕ್ಕಂಥ ಅಪವಾದ ಮಾಡ್ತಕ್ಕಂಥದ್ದನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡಿದ್ದು, 40% ಸರ್ಕಾರ ಅಂತೇಳಿ. ಇವತ್ತು 2 ವರ್ಷದಲ್ಲಿ ಅವ್ರದ್ದೇ ಸರ್ಕಾರ ಬಂದು ತನಿಖೆ ಆದಮೇಲೆ ಕೂಡ ಇವತ್ತು ಭಾಳ ಸ್ಪಷ್ಟವಾಯಿತು, ಆ ರೀತಿಯಾದಂಥ ಯಾವುದೇ ವ್ಯವಸ್ಥೆ ನಡೆದಿಲ್ಲ, ಯಾವುದೂ ಆ ರೀತಿಯ ಭ್ರಷ್ಟಾಚಾರ ಆಗಿಲ್ಲ ಅಂತಕ್ಕಂಥದ್ದನ್ನು ಸ್ವತಃ ಇಲಾಖೆಗಳು ಇವತ್ತು ಹೇಳಿದ್ದನ್ನು ನಾವು ನೋಡಿದ್ದೇವೆ. ಆದರೆ ಇವತ್ತು ಅದೇ ಗುತ್ತಿಗೆದಾರರ ಸಂಘದ ಎಲ್ಲ ಸದಸ್ಯರು ಸೇರಿ ಅಧ್ಯಕ್ಷರಾದಿಯಾಗಿ ಹಿಡ್ಕೊಂಡು ಬಂದು ಈ ಸರ್ಕಾರದಲ್ಲಿ 60%ಕ್ಕಿಂತ ಹೆಚ್ಚಿನ ಕಮಿಷನ್ ವ್ಯವಹಾರ ನಡೀತಾ ಇದೆ ಅಂತಕ್ಕಂಥದ್ದನ್ನು ಭಾಳ ಗುರುತರವಾಗಿರ್ತಕ್ಕಂಥ ಆರೋಪವನ್ನು ಅವ್ರು ಮಾಡಿದ್ದಾರೆ. ಈಗ ಇವತ್ತು ನಾವು ಕಾಂಗ್ರೆಸ್ಸಿಗೆ ಕೇಳೋಕ್ಕೆ ಇಚ್ಛೆಪಡ್ತೇನೆ, ನೀವು ಯಾಕೆ ಇದ್ರ ಬಗ್ಗೆ ತನಿಖೆ ಕೊಡ್ಸೋಕೆ ರೆಡಿ ಇಲ್ಲ? ಹಾಗಾದರೆ ಒಂದು ಕೆಲಸ ಮಾಡಿ, CBI ತನಿಖೆ ಕೊಟ್ಬಿಡ್ರಿ. ಇವತ್ತಿನ ಏನು ಇವತ್ತು ಗುತ್ತಿಗೆದಾರ ಮಾಡಿದಾರೆ ಅದನ್ನು CBI ತನಿಖೆ ಕೊಡಲಿ, ಏನು ಸತ್ಯಾಸತ್ಯತೆ ಅಂತ ಅನ್ನೋದು ಬರಲಿ, ಹೊರಗಡೆ ಬರಲಿ. ನೀವು ನಾವು ಮಾಡಿದಂಥ ಸಂದರ್ಭದಲ್ಲಿ ನೀವು ಆರೋಪ ಮಾಡಿದಿರಿ, ಅದರ ಹುರುಳಿಲ್ಲ ಅಂತಕ್ಕಂಥದ್ದನ್ನು ಇವತ್ತು ಭಾಳ ಸ್ಪಷ್ಟವಾಗಿ ಬಂತು ಇಲಾಖೆ ವರದಿ ಬಂದಂಥ ಸಂದರ್ಭದಲ್ಲಿ. ಇವತ್ತು ನಿಮ್ಮ ಮೇಲೆ ಇಷ್ಟು ದೊಡ್ಡದಾಗಿರ್ತಕ್ಕಂಥ ಅಪವಾದ ಬರ್ತಾ ಇದೆ. ಆಮೇಲೆ ಅನೇಕ ಸಚಿವರ ಸಂಬಂಧಿಕರು, ಅವ್ರ ಮಕ್ಕಳಿಂದ ಹಿಡ್ಕೊಂಡು ಬೇರೆ ಬೇರೆ ಸಂಬಂಧಿಕರು ಎಲ್ಲದರಲ್ಲಿ ಹಸ್ತಕ್ಷೇಪ ಆಗ್ತಾಗಿದೆ ಅಂತಕ್ಕಂಥದ್ದನ್ನು ಭಾಳ ದೊಡ್ಡ ಪ್ರಮಾಣದಲ್ಲಿ ಇಡೀ ವಿಧಾನಸೌಧದಲ್ಲಿ ಕೇಳಿಸ್ತಕ್ಕಂಥ ಸಬ್ಜೆಕ್ಟು ವಿಷಯಗಳನ್ನು ಅಂತ ಆಗಿದೆ. ಹೀಗಾಗಿ ಇವತ್ತು ಈ ರೀತಿಯಾದಂಥ ಸಚಿವರು ಅವ್ರವ್ರ ಮನೆಯನ್ನವ್ರನ್ನ ಇಟ್ಕೊಂಡು ವ್ಯವಹಾರ ಮಾಡೋಕೆ ನಿಂತ್ರಂತಂದ್ರೆ ಸರ್ಕಾರಕ್ಕೆ ಏನು ಕೆಟ್ಟ ಹೆಸರು ಬರಲಾರ್ದು ಇರುತ್ತೆ ಸಾಧ್ಯ ಇದೆ. ಯಾಕಾಗಿದ್ರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳೇನು ಕಣ್ಣು ಮುಚ್ಕೊಂಡು ಕುಂತಾರೆ, ಇದೇನು ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಬೇರೆಯವ್ರ ಬಗ್ಗೆ ಬಂದಂಥ ಸಂದರ್ಭದಲ್ಲಿ ಬಹಳಷ್ಟು ಮಾತಾಡುವಂಥದ್ದನ್ನು ಮುಖ್ಯಮಂತ್ರಿಗಳೇ ಮಾಡ್ತಾರೆ. ಇವತ್ತು ಯಾಕೆ ಮಾತಾಡೋಕೆ ರೆಡಿ ಇಲ್ಲ? ಇಷ್ಟೆಲ್ಲ ವಿಷಯಗಳು ಇವತ್ತು ಬಂದ್ರಾಗೂ ಕೂಡ ಮುಖ್ಯಮಂತ್ರಿಗಳ ಮೌನ ಅಂತಂದ್ರೆ ಮೌನಂ ಸಮ್ಮತಿಂ ಲಕ್ಷಣ ಅಂತ ಇದ್ದೇವೆ. ಹಾಗಾದ್ರೆ ಒಪ್ಕೊಂತಿರ್ಬೇಕು ಮುಖ್ಯಮಂತ್ರಿಗಳು. ಬಹುಶಃ ಆಗಿರ್ತಕ್ಕಂಥ ಭ್ರಷ್ಟಾಚಾರ ಮತ್ತು ಅವರ ಕುಟುಂಬಸ್ಥರ ಹಸ್ತಕ್ಷೇಪ ಎರಡನ್ನೂ ಮುಖ್ಯಮಂತ್ರಿಗಳು ಒಪ್ಕೊಂಡಂಗೆ, ಅವ್ರು ಏನು ಬಾಯಿ ತೆಗಿಲಿಲ್ಲ ಅಂತಂದರೆ ಅವ್ರು ಒಪ್ಕೊಂಡಂಗೆ ಅಂತ ಅರ್ಥ ಮಾಡ್ಕೋಬೇಕು ನಾವು ಇವತ್ತು.
ಸರ್, ಇದರ ನಡುವೆ basavaraj rayareddi ಅವರ ಹೇಳಿಕೆ ನೋಡ್ಬೋದು. ಹಿಂದೆ ಎಲ್ಲ ಹೇಳ್ತಾ ಇದ್ರು, ಆದರೆ ಈಗ ನೇರವಾಗಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ರಾಜ್ಯದಲ್ಲಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಬಹಳ ಭ್ರಷ್ಟ ಸರ್ಕಾರ ಅನ್ನೋಂಥದ್ದು. ಅಂದ್ರೆ ಇದು ಒಂದು ಕಡೆ ಮುಖ್ಯಮಂತ್ರಿಗಳಿಗೆ ಬೇಕು ಅಂತಾನೆ ಹೇಳಿರ್ತಕ್ಕಂಥದ್ದು, ಮುಜುಗರ ತರಿಸೋದಕ್ಕೆ ಹೇಳಿರ್ತಕ್ಕಂಥದ್ದು ಅನ್ನೋಂಥದ್ದು ಬಹಳ ಸ್ಪಷ್ಟವಾಗಿದೆ. ಅಂದ್ರೆ ಒಂದು ಕಡೆ ಒಪ್ಕೊಂಡದ್ದು ಹೌದು, ಮತ್ತೊಂದು ಕಡೆ ಮುಜುಗರ ತರಿಸುವಂಥದ್ದು ಹೌದು ಪಕ್ಷಕ್ಕೆ ಅನ್ನೋಂಥದ್ದು.
ನೋಡಿ, ಇವತ್ತು ರಾಯರೆಡ್ಡಿಯವರು ಭಾಳ ಸ್ಪಷ್ಟವಾಗಿರ್ತಕ್ಕಂಥ ಶಬ್ದಗಳಲ್ಲಿ ಅವ್ರು ಹೇಳಿದ್ದಾರೆ, ಇಡೀ ದೇಶದಲ್ಲಿ Karnataka No.1 ಭ್ರಷ್ಟ ಇರ್ತಕ್ಕಂಥ ರಾಜ್ಯ ಅಂತಕ್ಕಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇವತ್ತು ಕೆಲವೊಂದು ವಿಷಯದಾಗ ರಾಯರೆಡ್ಡಿಯವರು ಭಾಳ ಸತ್ಯವನ್ನು ನುಡಿತಕ್ಕಂಥ ಕೆಲಸ ಮಾಡ್ತಾರೆ. ಹೀಗಾಗಿ ಅವರು ಭಾಳ ಸ್ಪಷ್ಟವಾಗಿ ಸತ್ಯವಾಗಿರ್ತಕ್ಕಂಥ ವಿಚಾರವನ್ನು ಅವರು ಜನರ ಮುಂದೆ ಇಡುವಂಥ ಕೆಲಸವನ್ನು ಮಾಡಿದ್ದಾರೆ. ಈಗ ಹೇಳಕತ್ತಾರೆ ಮತ್ತೆ ಇಲ್ಲ ನಾ ಹಂಗೆ ಹೇಳಿದ್ದೆ ಹಿಂಗೆ ಹೇಳಿದ್ದೆ ಅಂತೇಳಿ. ಆದ್ರೆ ಅವ್ರು ಮೊದಲು ಏನು ಹೇಳ್ಯಾರಲ್ಲ ಅದು 100% ಕರೆಕ್ಟ್ ಐತಿ, ಅದನ್ನು ಒಪ್ಕೊಳಬೇಕು. ಸರ್ಕಾರ ಈಗಾದರೂ ಎಚ್ಚೆತ್ಕೊಳ್ಳಿ. ಮುಖ್ಯಮಂತ್ರಿಗಳೇ ತಮ್ಮ ಆರ್ಥಿಕ ಸಲಹೆಗಾರರು ಮತ್ತು ನೀವು ಬಜೆಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ವಿಷಯಗಳನ್ನು ನಾನೇ ಎಲ್ಲ ತಿರುವೇನಿ ಅಂತ ಹೇಳ್ತಿದ್ರು ಅವರು ಹೌಸ್ನಲ್ಲಿ ನಡೆದಂಥ ಸಂದರ್ಭದಲ್ಲಿ, ನಾನೇ ನೋಡಿ ನಾನೇ ನೋಡಿ ಅಂತೇಳಿ. ಹಾಗಾದರೆ ಇವತ್ತು ನಿಮ್ಮ ಬಜೆಟು ಕೂಡ ಎಷ್ಟು ಪರ್ಸೆಂಟ್ ಬಜೆಟ್ ಅನ್ನುವಂಥದ್ದನ್ನು ಜನರಿಗೆ ಮಾಹಿತಿ ಕೊಡಬೇಕಾಗತ್ತೆ. ಯಾಕಂದ್ರೆ ನಿಮ್ಮ ಆರ್ಥಿಕ ಸಲಹೆಗಾರರ ಇಡೀ ದೇಶದಲ್ಲಿ ಭ್ರಷ್ಟ ಸರ್ಕಾರ NO.1 ಸರ್ಕಾರ ಅಂತ ಹೇಳಿದ ಮೇಲೆ ಇನ್ನೇನು ಉಳಿತು ಕರ್ನಾಟಕದ? ಅಂದರೆ ಇಡೀ ದೇಶದಲ್ಲಿ ಕರ್ನಾಟಕದ ಮಾನವನ್ನು ಹರಾಜು ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ನೇತೃತ್ವದಲ್ಲಿ, ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಆಗ್ತಾಯಿದೆ. ಇದು ಭಾಳ ಅಸಹ್ಯಕರವಾಗಿರ್ತಕ್ಕಂಥ ಸಂಗತಿ ಕರ್ನಾಟಕಕ್ಕೆ. ಯಾರೋ ಹೇಳ್ಯಾರಂದ್ರೂ ಆಯ್ತು ಬಿಡಪ್ಪ ಅಂತ ಹೇಳ್ಕೊಬೋದಾಗಿತ್ತು. ಆದರೆ ನಿಮ್ಮ ಆರ್ಥಿಕ ಸಲಹೆಗಾರರೇ ಆಗಿರ್ತಕ್ಕಂಥವ್ರು ಇವತ್ತು ಹೇಳಿದ್ ನೋಡಿದ್ರೆ ನೀವು ನಿಜವಾಗ್ಲೂ ಕೂಡ ಕರ್ನಾಟಕ ಸರ್ಕಾರ ದಿವಾಳಿಗೆದ್ದೈತೆ, ಭ್ರಷ್ಟ ಸರ್ಕಾರ ಆಗಿ ಹೊರಗೆ ಹೋಗ್ತಾ ಇದೆ. ಇದರಿಂದ ಬಹಳಷ್ಟು ಸಮಸ್ಯೆಗಳನ್ನು ಮುಂದಿನ ದಿನಮಾನಗಳಲ್ಲಿ ತಂದುಕೊಳ್ಳುವಂಥ ಕೆಲಸ ಆಗುತ್ತೆ ಅವ್ರ ಕಡೆಯಿಂದ.
ಸರ್, ಹಿಂದೆ ಎಲ್ಲ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕೆಲವು ಕಾರಣಗಳನ್ನು 40% ಆರೋಪ ಮಾಡೋದು, ಸಾಬೀತು ಮಾಡೋಕ್ಕಾಗಲ್ಲ, ಒಂದೊಂದಷ್ಟು ಕಾರಣಗಳನ್ನು ಹುಡುಕಿ ಹೋರಾಟವನ್ನು ಮಾಡಿದ್ರು. ಈ ಎಲ್ಲ ಒಂದು ವಿಚಾರಗಳನ್ನು BJP ಯಾವ ರೀತಿ ತೆಗೆದುಕೊಂಡು ಹೋರಾಟವನ್ನು ಮಾಡುತ್ತೆ? ಈಗ ಜನಾಕ್ರೋಶ ಮಾಡ್ತಾ ಇದೆ, ಆದರೆ ಇದು ಜನರಿಗೆ ಮುಟ್ತಾ ಇಲ್ಲ ಅನ್ನೋಂಥದ್ದು.
ನೋಡಿ, ಭಾರತೀಯ ಜನತಾ ಪಾರ್ಟಿ ಒಂದು ವಿರೋಧ ಪಕ್ಷವಾಗಿ ರಚನಾತ್ಮಕ ಹೋರಾಟಗಳನ್ನು ಕಳೆದ 1.5 ವರ್ಷದಿಂದ ನಾವು ತಗೊಂಡಿದ್ದೇವೆ. ಯಾವಾಗ ಯಾವಾಗ ಏನೇನು ಸಂದರ್ಭ ಬಂದೈತೋ ಆ ಸಂದರ್ಭಕ್ಕೆ ಎಲ್ಲ ರೀತಿಯಾಗಿ ಆ್ಯಕ್ಟ್ ಮಾಡ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಕಡೆಯಿಂದ ಆಗ್ತಾಯಿದೆ. ಮೊನ್ನೆ ನಡೆದಂಥ ಕೊನೆಯ ಅಧಿವೇಶನದಲ್ಲಿ ಕೂಡ ಪ್ರೈಸ್ ಹೈಕ್ ಬಗ್ಗೆ ಇರಲಿ, 4% ಮುಸಲ್ಮಾನರಿಗೆ ಕೊಟ್ಟಿರ್ತಕ್ಕಂಥ ರಿಸರ್ವೇಷನ್ ಬಗ್ಗೆ ಇರಲಿ, ಮತ್ತು ಎಲ್ಲ ವಿಷಯಗಳನ್ನು ಇಟ್ಕೊಂಡು ಹನಿ ಟ್ರ್ಯಾಪ್ಲಿಂದ ಹಿಡ್ಕೊಂಡು ಎಲ್ಲ ವಿಷಯಗಳ ಬಗ್ಗೆ ಹೋರಾಟ ಮಾಡಿದ್ರೆ ಇವತ್ತು ಏನು ಮಾಡಿದ್ರು ಕಾಂಗ್ರೆಸ್ ಪಾರ್ಟಿಯವರು? ಸ್ವತಃ ಸ್ಪೀಕರ್ ಅವ್ರನ್ನ ಬಳಸ್ಕೊಂಡು ಇವತ್ತು 18 ಜನ ಭಾರತೀಯ ಜನತಾ ಪಾರ್ಟಿ ಶಾಸಕರನ್ನ ಅಮಾನತು, ಅದು 6 ತಿಂಗಳವರೆಗೆ ಕಮಿಟಿ ಮೀಟಿಂಗ್ ಬರಬಾರ್ದು, ಇನ್ನು 108 ಕಂಡೀಷನ್ ಹಾಕಿ ಅಮಾನತು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಅಂದರೆ ಇವ್ರಿಗೆ ಹೆಂಗಾಗೈತೆ ಅಂದ್ರೆ ವಿರೋಧ ಪಕ್ಷದವರು ಯಾವುದಕ್ಕೂ ಧ್ವನಿ ಎತ್ತಬಾರ್ದು, ಅವ್ರನ್ನ ಹತ್ತಿಕ್ಕತಕ್ಕಂಥ ಕೆಲಸ ಆಗಬೇಕು. ಒಂಥರ ಹಿಟ್ಲರ್ ಶಾಹಿ ರೂಲನ್ನು ಇವತ್ತು ಸಿದ್ದರಾಮಯ್ಯನವರು ವಿರೋಧ ಪಕ್ಷಗಳ ಮೇಲೆ ಮಾಡುವಂಥ ಕೆಲಸ ಮಾಡ್ತಾರೆ. ಆದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಹೇಳಕ್ಕೆ ಇಚ್ಛೆಪಡ್ತೀನಿ, ಭಾರತೀಯ ಜನತಾ ಪಾರ್ಟಿ ಕಳೆದ 75 ವರ್ಷದಲ್ಲಿ ಈ ರೀತಿಯಾದಂಥ ಬಹಳಷ್ಟು ನಾವು ನೋಡಿದ್ದೇವೆ. ಪುಟದ ಎದ್ದೇ ಹೇಳುತ್ತೆ, ನೀವು ಎಷ್ಟೋ ದಮನಕಾರಿ ನೀತಿಯನ್ನು ಅನುಸರಿಸಿದ್ರು ಕೂಡ ನಾವು ಜನರ ಮುಂದೆ ತೆಗೆದುಕೊಂಡು ಹೋಗ್ತೀವಿ. ಇವತ್ತು ಜನಾಕ್ರೋಶ ರ್ಯಾಲಿ ಈಗಾಗಲೇ ಮೈಸೂರಲ್ಲಿ ಪ್ರಾರಂಭ ಆಗೈತಿ, ಇಡೀ ರಾಜ್ಯವನ್ನು ಸುತ್ತಿ ಬರುತ್ತೆ. ಇದು ಒಂದೇ ರ್ಯಾಲಿ ಅಲ್ಲ, ಇನ್ನು ಅನೇಕ ಹೋರಾಟಗಳನ್ನು ನಾವು ರೂಪಿಸ್ತೇವೆ. ಜನರ ಮನೆ ಮತ್ತು ಮನಗಳನ್ನು ಮುಟ್ಟತಕ್ಕಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ.
ಓಕೆ, ಇದಿಷ್ಟು ಶಾಸಕರಾದಂಥ Mahesh Tenginkai ಅವರ ಮಾತು. ಕ್ಯಾಮರಾ ಪರ್ಸನ್ ಭಗತ್ ಜೊತೆ ಚಂದ್ರಶೇಖರ್, republic Kannada, ಬೆಂಗಳೂರು. ಹಿಂದಿನ BJP ಸರ್ಕಾರದ ಮೇಲೆ ಆರೋಪ ಮಾಡಿದ್ದಂಥ ಗುತ್ತಿಗೆದಾರರು ಈಗ ಕಾಂಗ್ರೆಸ್ ಸರ್ಕಾರದ ಮೇಲೆ ಗಂಭೀರ ಆರೋಪವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಇಬ್ಬರು ಸಚಿವರು ತಮ್ಮ ಕುಟುಂಬರು ಆಪ್ತರ ಜೊತೆಯಲ್ಲಿ ಸೇರಿ ಗುತ್ತಿಗೆ ಹಣವನ್ನು ಬಿಡುಗಡೆ ಮಾಡಿಸ್ಕೊಳ್ತಿದ್ದಾರೆ ಅನ್ನುವಂಥ ಗಂಭೀರ ಆರೋಪವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ಸತೀಶ್ ಜಾರಕಿಹೊಳಿ ಅವರು ಮತ್ತು ಸಚಿವರಾದಂಥ NS Bosaraju. ಈ ಇಬ್ಬರು ಸಚಿವರ ಮೇಲೆ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಯಲ್ಲಿ ಶಾಸಕರಾದಂಥ Mahesh Tenginkai ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈ ಒಂದು ವಿಚಾರ ಬಹಳ ಸ್ಪಷ್ಟವಾಗಿ ಮತ್ತು ಹಿಂದೆ ತಮ್ಮ ಸರ್ಕಾರದ ಮೇಲೆ 40% ಆರೋಪವನ್ನು ಮಾಡಿದರು. ಈಗ ಭಾಳಷ್ಟು ಗಂಭೀರವಾಗಿ 40% ಅಲ್ಲ 60% ಅನ್ನುವಂಥ ಆರೋಪವನ್ನು ಮಾಡಿದರು. ಈಗ ಸಚಿವರ ಆಪ್ತರಿಂದ ಕೆಲಸವನ್ನು ಮಾಡಿಸಿ ಅಥವಾ ಕುಟುಂಬದವರಿಂದ ಕೆಲಸವನ್ನು ಮಾಡಿಸಿ ಈಗ ಆ ಹಣವನ್ನು ಬಿಡುಗಡೆ ಕೂಡ ಮಾಡಿಸ್ಕೊಂಡಿದ್ದಾರೆ. ಅಂದರೆ ಇಲ್ಲಿ ಪಾಲಿಸಿ ಒಂದು ಏನು, ಯಾರು ಮೊದಲು ಗುತ್ತಿಗೆ ಮಾಡಿರ್ತಾರೆ ಅವ್ರಿಗೆ ಹಣ ಬಿಡುಗಡೆ ಮಾಡಬೇಕು ಅಂತ, ಆದರೆ ಆ ಥರದ್ದು ಮಾಡಿಲ್ಲ. ಈ ಬಗ್ಗೆ ಏನು ಹೇಳ್ತಾರೆ ಸರ್?
ನೋಡಿ, ಒಂದು ಈಗಾಗಲೇ ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಾಗ ಭಾರತೀಯ ಜನತಾ ಪಾರ್ಟಿ ಮೇಲೆ ಗುರುತರವಾಗಿರ್ತಕ್ಕಂಥ ಅಪವಾದ ಮಾಡ್ತಕ್ಕಂಥದ್ದನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡಿದ್ದು, 40% ಸರ್ಕಾರ ಅಂತೇಳಿ. ಇವತ್ತು 2 ವರ್ಷದಲ್ಲಿ ಅವ್ರದ್ದೇ ಸರ್ಕಾರ ಬಂದು ತನಿಖೆ ಆದಮೇಲೆ ಕೂಡ ಇವತ್ತು ಭಾಳ ಸ್ಪಷ್ಟವಾಯಿತು, ಆ ರೀತಿಯಾದಂಥ ಯಾವುದೇ ವ್ಯವಸ್ಥೆ ನಡೆದಿಲ್ಲ, ಯಾವುದೂ ಆ ರೀತಿಯ ಭ್ರಷ್ಟಾಚಾರ ಆಗಿಲ್ಲ ಅಂತಕ್ಕಂಥದ್ದನ್ನು ಸ್ವತಃ ಇಲಾಖೆಗಳು ಇವತ್ತು ಹೇಳಿದ್ದನ್ನು ನಾವು ನೋಡಿದ್ದೇವೆ. ಆದರೆ ಇವತ್ತು ಅದೇ ಗುತ್ತಿಗೆದಾರರ ಸಂಘದ ಎಲ್ಲ ಸದಸ್ಯರು ಸೇರಿ ಅಧ್ಯಕ್ಷರಾದಿಯಾಗಿ ಹಿಡ್ಕೊಂಡು ಬಂದು ಈ ಸರ್ಕಾರದಲ್ಲಿ 60%ಕ್ಕಿಂತ ಹೆಚ್ಚಿನ ಕಮಿಷನ್ ವ್ಯವಹಾರ ನಡೀತಾ ಇದೆ ಅಂತಕ್ಕಂಥದ್ದನ್ನು ಭಾಳ ಗುರುತರವಾಗಿರ್ತಕ್ಕಂಥ ಆರೋಪವನ್ನು ಅವ್ರು ಮಾಡಿದ್ದಾರೆ. ಈಗ ಇವತ್ತು ನಾವು ಕಾಂಗ್ರೆಸ್ಸಿಗೆ ಕೇಳೋಕ್ಕೆ ಇಚ್ಛೆಪಡ್ತೇನೆ, ನೀವು ಯಾಕೆ ಇದ್ರ ಬಗ್ಗೆ ತನಿಖೆ ಕೊಡ್ಸೋಕೆ ರೆಡಿ ಇಲ್ಲ? ಹಾಗಾದರೆ ಒಂದು ಕೆಲಸ ಮಾಡಿ, CBI ತನಿಖೆ ಕೊಟ್ಬಿಡ್ರಿ. ಇವತ್ತಿನ ಏನು ಇವತ್ತು ಗುತ್ತಿಗೆದಾರ ಮಾಡಿದಾರೆ ಅದನ್ನು CBI ತನಿಖೆ ಕೊಡಲಿ, ಏನು ಸತ್ಯಾಸತ್ಯತೆ ಅಂತ ಅನ್ನೋದು ಬರಲಿ, ಹೊರಗಡೆ ಬರಲಿ. ನೀವು ನಾವು ಮಾಡಿದಂಥ ಸಂದರ್ಭದಲ್ಲಿ ನೀವು ಆರೋಪ ಮಾಡಿದಿರಿ, ಅದರ ಹುರುಳಿಲ್ಲ ಅಂತಕ್ಕಂಥದ್ದನ್ನು ಇವತ್ತು ಭಾಳ ಸ್ಪಷ್ಟವಾಗಿ ಬಂತು ಇಲಾಖೆ ವರದಿ ಬಂದಂಥ ಸಂದರ್ಭದಲ್ಲಿ. ಇವತ್ತು ನಿಮ್ಮ ಮೇಲೆ ಇಷ್ಟು ದೊಡ್ಡದಾಗಿರ್ತಕ್ಕಂಥ ಅಪವಾದ ಬರ್ತಾ ಇದೆ. ಆಮೇಲೆ ಅನೇಕ ಸಚಿವರ ಸಂಬಂಧಿಕರು, ಅವ್ರ ಮಕ್ಕಳಿಂದ ಹಿಡ್ಕೊಂಡು ಬೇರೆ ಬೇರೆ ಸಂಬಂಧಿಕರು ಎಲ್ಲದರಲ್ಲಿ ಹಸ್ತಕ್ಷೇಪ ಆಗ್ತಾಗಿದೆ ಅಂತಕ್ಕಂಥದ್ದನ್ನು ಭಾಳ ದೊಡ್ಡ ಪ್ರಮಾಣದಲ್ಲಿ ಇಡೀ ವಿಧಾನಸೌಧದಲ್ಲಿ ಕೇಳಿಸ್ತಕ್ಕಂಥ ಸಬ್ಜೆಕ್ಟು ವಿಷಯಗಳನ್ನು ಅಂತ ಆಗಿದೆ. ಹೀಗಾಗಿ ಇವತ್ತು ಈ ರೀತಿಯಾದಂಥ ಸಚಿವರು ಅವ್ರವ್ರ ಮನೆಯನ್ನವ್ರನ್ನ ಇಟ್ಕೊಂಡು ವ್ಯವಹಾರ ಮಾಡೋಕೆ ನಿಂತ್ರಂತಂದ್ರೆ ಸರ್ಕಾರಕ್ಕೆ ಏನು ಕೆಟ್ಟ ಹೆಸರು ಬರಲಾರ್ದು ಇರುತ್ತೆ ಸಾಧ್ಯ ಇದೆ. ಯಾಕೆ ಹಾಗಾದ್ರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳೇನು ಕಣ್ಣು ಮುಚ್ಕೊಂಡು ಕುಂತಾರೆ, ಇದೇನು ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಬೇರೆಯವ್ರ ಬಗ್ಗೆ ಬಂದಂಥ ಸಂದರ್ಭದಲ್ಲಿ ಬಹಳಷ್ಟು ಮಾತಾಡುವಂಥದ್ದನ್ನು ಮುಖ್ಯಮಂತ್ರಿಗಳೇ ಮಾಡ್ತಾರೆ. ಇವತ್ತು ಯಾಕೆ ಮಾತಾಡೋಕೆ ರೆಡಿ ಇಲ್ಲ? ಇಷ್ಟೆಲ್ಲ ವಿಷಯಗಳು ಇವತ್ತು ಬಂದ್ರಾಗೂ ಕೂಡ ಮುಖ್ಯಮಂತ್ರಿಗಳ ಮೌನ ಅಂತಂದ್ರೆ ಮೌನಂ ಸಮ್ಮತಿಂ ಲಕ್ಷಣ ಅಂತ ಐತೆ. ಹಾಗಾದ್ರೆ ಒಪ್ಕೊಂತಿರ್ಬೇಕು ಮುಖ್ಯಮಂತ್ರಿಗಳು. ಬಹುಶಃ ಆಗಿರ್ತಕ್ಕಂಥ ಭ್ರಷ್ಟಾಚಾರ ಮತ್ತು ಅವರ ಕುಟುಂಬಸ್ಥರ ಹಸ್ತಕ್ಷೇಪ ಎರಡನ್ನೂ ಮುಖ್ಯಮಂತ್ರಿಗಳು ಒಪ್ಕೊಂಡಂಗೆ, ಅವ್ರು ಏನು ಬಾಯಿ ತೆಗಿಲಿಲ್ಲ ಅಂತಂದರೆ ಅವ್ರು ಒಪ್ಕೊಂಡಂಗೆ ಅಂತ ಅರ್ಥ ಮಾಡ್ಕೋಬೇಕು ನಾವು ಇವತ್ತು.
ಸರ್, ಇದರ ನಡುವೆ basavaraj rayareddi ಅವರ ಹೇಳಿಕೆ ನೋಡ್ಬೋದು. ಹಿಂದೆ ಎಲ್ಲ ಹೇಳ್ತಾ ಇದ್ರು, ಆದರೆ ಈಗ ನೇರವಾಗಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ರಾಜ್ಯದಲ್ಲಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಬಹಳ ಭ್ರಷ್ಟ ಸರ್ಕಾರ ಅನ್ನೋಂಥದ್ದು. ಅಂದ್ರೆ ಇದು ಒಂದು ಕಡೆ ಮುಖ್ಯಮಂತ್ರಿಗಳಿಗೆ ಬೇಕು ಅಂತಾನೆ ಹೇಳಿರ್ತಕ್ಕಂಥದ್ದು, ಮುಜುಗರ ತರಿಸೋದಕ್ಕೆ ಹೇಳಿರ್ತಕ್ಕಂಥದ್ದು ಅನ್ನೋಂಥದ್ದು ಬಹಳ ಸ್ಪಷ್ಟವಾಗಿದೆ. ಅಂದ್ರೆ ಒಂದು ಕಡೆ ಒಪ್ಕೊಂಡದ್ದು ಹೌದು, ಮತ್ತೊಂದು ಕಡೆ ಮುಜುಗರ ತರಿಸುವಂಥದ್ದು ಹೌದು ಪಕ್ಷಕ್ಕೆ ಅನ್ನೋಂಥದ್ದು.
ನೋಡಿ, ಇವತ್ತು ರಾಯರೆಡ್ಡಿಯವರು ಭಾಳ ಸ್ಪಷ್ಟವಾಗಿರ್ತಕ್ಕಂಥ ಶಬ್ದಗಳಲ್ಲಿ ಅವ್ರು ಹೇಳಿದ್ದಾರೆ, ಇಡೀ ದೇಶದಲ್ಲಿ Karnataka No.1 ಭ್ರಷ್ಟ ಇರ್ತಕ್ಕಂಥ ರಾಜ್ಯ ಅಂತಕ್ಕಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇವತ್ತು ಕೆಲವೊಂದು ವಿಷಯದಾಗ ರಾಯರೆಡ್ಡಿಯವರು ಭಾಳ ಸತ್ಯವನ್ನು ನುಡಿತಕ್ಕಂಥ ಕೆಲಸ ಮಾಡ್ತಾರೆ. ಹೀಗಾಗಿ ಅವರು ಭಾಳ ಸ್ಪಷ್ಟವಾಗಿ ಸತ್ಯವಾಗಿರ್ತಕ್ಕಂಥ ವಿಚಾರವನ್ನು ಅವರು ಜನರ ಮುಂದೆ ಇಡುವಂಥ ಕೆಲಸವನ್ನು ಮಾಡಿದ್ದಾರೆ. ಈಗ ಹೇಳಕತ್ತಾರೆ ಮತ್ತೆ ಇಲ್ಲ ನಾನು ಹಂಗೆ ಹೇಳಿದ್ದೆ ಹಿಂಗೆ ಹೇಳಿದ್ದೆ ಅಂತೇಳಿ. ಆದ್ರೆ ಅವ್ರು ಮೊದಲು ಏನು ಹೇಳ್ಯಾರಲ್ಲ ಅದು 100% ಕರೆಕ್ಟ್ ಐತಿ, ಅದನ್ನು ಒಪ್ಕೊಳಬೇಕು. ಸರ್ಕಾರ ಈಗಾದರೂ ಎಚ್ಚೆತ್ಕೊಳ್ಳಿ. ಮುಖ್ಯಮಂತ್ರಿಗಳೇ ತಮ್ಮ ಆರ್ಥಿಕ ಸಲಹೆಗಾರರು ಮತ್ತು ನೀವು ಬಜೆಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ವಿಷಯಗಳನ್ನು ನಾನೇ ಎಲ್ಲ ತಿರುವೇನಿ ಅಂತ ಹೇಳ್ತಿದ್ರು ಅವರು ಹೌಸ್ನಲ್ಲಿ ನಡೆದಂಥ ಸಂದರ್ಭದಲ್ಲಿ, ನಾನಾ ನೋಡಿ ನಾನಾ ನೋಡಿ ಅಂತೇಳಿ. ಹಾಗಾದರೆ ಇವತ್ತು ನಿಮ್ಮ ಬಜೆಟು ಕೂಡ ಎಷ್ಟು ಪರ್ಸೆಂಟ್ ಬಜೆಟ್ ಅನ್ನುವಂಥದ್ದನ್ನು ಜನರಿಗೆ ಮಾಹಿತಿ ಕೊಡಬೇಕಾಗತ್ತೆ. ಯಾಕಂದ್ರೆ ನಿಮ್ಮ ಆರ್ಥಿಕ ಸಲಹೆಗಾರರ ಇಡೀ ದೇಶದಲ್ಲಿ ಭ್ರಷ್ಟ ಸರ್ಕಾರ NO.1 ಸರ್ಕಾರ ಅಂತ ಹೇಳಿದ ಮೇಲೆ ಇನ್ನೇನು ಉಳಿತು ಕರ್ನಾಟಕದ? ಅಂದರೆ ಇಡೀ ದೇಶದಲ್ಲಿ ಕರ್ನಾಟಕದ ಮಾನವನ್ನು ಹರಾಜು ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ನೇತೃತ್ವದಲ್ಲಿ, ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಆಗ್ತಾಯಿದೆ. ಇದು ಭಾಳ ಅಸಹ್ಯಕರವಾಗಿರ್ತಕ್ಕಂಥ ಸಂಗತಿ ಕರ್ನಾಟಕಕ್ಕೆ. ಯಾರೋ ಹೇಳ್ಯಾರಂದ್ರೂ ಆಯ್ತು ಬಿಡಪ್ಪ ಅಂತ ಹೇಳ್ಕೊಬೋದಾಗಿತ್ತು. ಆದರೆ ನಿಮ್ಮ ಆರ್ಥಿಕ ಸಲಹೆಗಾರರಾಗಿರ್ತಕ್ಕಂಥವ್ರು ಇವತ್ತು ಹೇಳಿದ್ ನೋಡಿದ್ರೆ ನೀವು ನಿಜವಾಗ್ಲೂ ಕೂಡ ಕರ್ನಾಟಕ ಸರ್ಕಾರ ದಿವಾಳಿಗೆದ್ದೈತೆ, ಭ್ರಷ್ಟ ಸರ್ಕಾರ ಆಗಿ ಹೊರಗೆ ಹೋಗ್ತಾ ಇದೆ. ಇದರಿಂದ ಬಹಳಷ್ಟು ಸಮಸ್ಯೆಗಳನ್ನು ಮುಂದಿನ ದಿನಮಾನಗಳಲ್ಲಿ ತಂದುಕೊಂಡಂಥ ಕೆಲಸ ಆಗುತ್ತೆ ಅವ್ರ ಕಡೆಯಿಂದ.
ಸರ್, ಹಿಂದೆ ಎಲ್ಲ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕೆಲವು ಕಾರಣಗಳನ್ನು 40% ಆರೋಪ ಮಾಡೋದು, ಸಾಬೀತು ಮಾಡೋಕ್ಕಾಗಲ್ಲ, ಒಂದೊಂದಷ್ಟು ಕಾರಣಗಳನ್ನು ಹುಡುಕಿ ಹೋರಾಟವನ್ನು ಮಾಡಿದ್ರು. ಈ ಎಲ್ಲ ಒಂದು ವಿಚಾರಗಳನ್ನು BJP ಯಾವ ರೀತಿ ತೆಗೆದುಕೊಂಡು ಹೋರಾಟವನ್ನು ಮಾಡುತ್ತೆ? ಈಗ ಜನಾಕ್ರೋಶ ಮಾಡ್ತಾ ಇದೆ, ಆದರೆ ಇದು ಜನರಿಗೆ ಮುಟ್ತಾ ಇಲ್ಲ ಅನ್ನೋಂಥದ್ದು.
ನೋಡಿ, ಭಾರತೀಯ ಜನತಾ ಪಾರ್ಟಿ ಒಂದು ವಿರೋಧ ಪಕ್ಷವಾಗಿ ರಚನಾತ್ಮಕ ಹೋರಾಟಗಳನ್ನು ಕಳೆದ 1.5 ವರ್ಷದಿಂದ ನಾವು ತಗೊಂಡಿದ್ದೇವೆ. ಯಾವಾಗ ಯಾವಾಗ ಏನೇನು ಸಂದರ್ಭ ಬಂದೈತೋ ಆ ಸಂದರ್ಭಕ್ಕೆ ಎಲ್ಲ ರೀತಿಯಾಗಿ ಆ್ಯಕ್ಟ್ ಮಾಡ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಕಡೆಯಿಂದ ಆಗ್ತಾಯಿದೆ. ಮೊನ್ನೆ ನಡೆದಂಥ ಕೊನೆಯ ಅಧಿವೇಶನದಲ್ಲಿ ಕೂಡ ಪ್ರೈಸ್ ಹೈಕ್ ಬಗ್ಗೆ ಇರಲಿ, 4% ಮುಸಲ್ಮಾನರಿಗೆ ಕೊಟ್ಟಿರ್ತಕ್ಕಂಥ ರಿಸರ್ವೇಷನ್ ಬಗ್ಗೆ ಇರಲಿ, ಮತ್ತು ಎಲ್ಲ ವಿಷಯಗಳನ್ನು ಇಟ್ಕೊಂಡು ಹನಿ ಟ್ರ್ಯಾಪ್ಲಿಂದ ಹಿಡ್ಕೊಂಡು ಎಲ್ಲ ವಿಷಯಗಳ ಬಗ್ಗೆ ಹೋರಾಟ ಮಾಡಿದ್ರೆ ಇವತ್ತು ಏನು ಮಾಡಿದ್ರು ಕಾಂಗ್ರೆಸ್ ಪಾರ್ಟಿಯವರು? ಸ್ವತಃ ಸ್ಪೀಕರ್ ಅವ್ರನ್ನ ಬಳಸ್ಕೊಂಡು ಇವತ್ತು 18 ಜನ ಭಾರತೀಯ ಜನತಾ ಪಾರ್ಟಿ ಶಾಸಕರನ್ನ ಅಮಾನತು, ಅದು 6 ತಿಂಗಳವರೆಗೆ ಕಮಿಟಿ ಮೀಟಿಂಗ್ ಬರಬಾರ್ದು, ಇನ್ನು 108 ಕಂಡೀಷನ್ ಹಾಕಿ ಅಮಾನತು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಅಂದರೆ ಇವ್ರಿಗೆ ಹೆಂಗಾಗೈತೆ ಅಂದ್ರೆ ವಿರೋಧ ಪಕ್ಷದವರು ಯಾವುದಕ್ಕೂ ಧ್ವನಿ ಎತ್ತಬಾರ್ದು, ಅವ್ರ ಹತ್ತಿಕ್ಕೆ ತಕ್ಕಂಥ ಕೆಲಸ ಆಗಬೇಕು. ಒಂಥರ ಹಿಟ್ಲರ್ ಶಾಹಿ ರೂಲನ್ನು ಇವತ್ತು ಸಿದ್ದರಾಮಯ್ಯನವರು ವಿರೋಧ ಪಕ್ಷಗಳ ಮೇಲೆ ಮಾಡುವಂಥ ಕೆಲಸ ಮಾಡ್ತಾರೆ. ಅದರ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಹೇಳಕ್ಕೆ ಇಚ್ಛೆಪಡ್ತೀನಿ, ಭಾರತೀಯ ಜನತಾ ಪಾರ್ಟಿ ಕಳೆದ 75 ವರ್ಷದಲ್ಲಿ ಈ ರೀತಿಯಾದಂಥ ಬಹಳಷ್ಟು ನಾವು ನೋಡಿದ್ದೇವೆ. ಪುಟದ ಎದ್ದೇ ಹೇಳುತ್ತೆ, ನೀವು ಎಷ್ಟೋ ದಮನಕಾರಿ ನೀತಿಯನ್ನು ಅನುಸರಿಸಿದ್ರು ಕೂಡ ನಾವು ಜನರ ಮುಂದೆ ತೆಗೆದುಕೊಂಡು ಹೋಗ್ತೇವೆ. ಇವತ್ತು ಜನಾಕ್ರೋಶ ರ್ಯಾಲಿ ಈಗಾಗಲೇ ಮೈಸೂರಲ್ಲಿ ಪ್ರಾರಂಭ ಆಗೈತೆ, ಇಡೀ ರಾಜ್ಯವನ್ನು ಸುತ್ತಿ ಬರುತ್ತೆ. ಇದು ಒಂದೇ ರ್ಯಾಲಿ ಅಲ್ಲ, ಇನ್ನು ಅನೇಕ ಹೋರಾಟಗಳನ್ನು ನಾವು ರೂಪಿಸ್ತೇವೆ. ಜನರ ಮನೆ ಮತ್ತು ಮನಗಳನ್ನು ಮುಟ್ಟತಕ್ಕಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ.
ಓಕೆ, ಇದಿಷ್ಟು ಶಾಸಕರಾದಂಥ Mahesh Tenginkai ಅವರ ಮಾತು. ಕ್ಯಾಮರಾ ಪರ್ಸನ್ ಭಗತ್ ಜೊತೆ ಚಂದ್ರಶೇಖರ್, republic Kannada, ಬೆಂಗಳೂರು.